ಡಾಕ್ಟರ್ ರವಿ ಗುಂಜಿಕರ್ ಅವರ ಬಳಗದಿಂದ ಮಾಡ್ತಾ, ಈಗ ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಕಾರಣ ಡಾಕ್ಟರ್ ರವಿ ಗುಂಜೇಕರ್ ಅವರ ಅವರು ಸರ್ಕಾರಿ ನೌಕರರಾಗಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಸೇವೆಯನ್ನು ಮನಗಂಡು ಅವರ ಅಭಿಮಾನಿ ಬಳಗದಿಂದ ಒಂದು ಅಭಿನಂದನಾ ಗ್ರಂಥವನ್ನು ತರಬೇಕಂತ ಒಂದು ಆಯೋಜನೆಯನ್ನು ಆ ಬಳಗದವರು ಮಾಡಿಕೊಂಡಿದ್ದೀವಿ. ಆಮೇಲೆ ಅವರು ಸುಮಾರು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚು ಕಾಲ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಹಾಗೆ ಸುಮ್ಮನೆ ತಮ್ಮ ಸೇವೆಯನ್ನು ತಮ್ಮಷ್ಟಕ್ಕೆ ತಾವು ಮಾಡಲಿಲ್ಲ. ಅವರು ರಾಜ್ಯ ಮಟ್ಟದಲ್ಲಿ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾಗಿ, ರಾಜ್ಯ ಮಟ್ಟದಲ್ಲಿ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿ, ಮೂರು ಅವಧಿ ಗದಗ ಜಿಲ್ಲೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿದ್ದಾರೆ. ಅವರು ಮೂರು ಅವಧಿಗೂ ಅವ್ರನ್ನೇ ಅಧ್ಯಕ್ಷರು ಮಾಡ್ತಾರೆ ಅಂತಂದರೆ ಅವರ ಅಮೋಘ ಸೇವೆಯನ್ನು ಮನಗಂಡು ಅವರಿಗೆ ಅಧಿಕಾರವನ್ನು ಅವರು ಎಲ್ಲ ಸರ್ಕಾರಿ ನೌಕರಸ್ಥರು ಕೊಟ್ಟು ಇಡೀ ಗದಗ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಅವರನ್ನು ಬಹಳಷ್ಟು ಪ್ರೀತಿಯಿಂದ ಇವತ್ತಿಗೂ ಕಾಣ್ತಾರೆ. ಅವರು ಎಲ್ಲ ಹಂತದ ಅಂದರೆ ಆರಂಭದಿಂದ ಒಬ್ಬ ನಿಲಯ ಮೇಲ್ವಿಚಾರಕರಾಗಿ ಸೇವೆ ಮಾಡೋದ್ರಿಂದ ಒಬ್ಬ ಜಿಲ್ಲೆಯ ಅಧಿಕಾರಿಯಾಗಿ ಕೂಡ ಅವರು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಈಗ ಸದ್ಯ ಅವರು ಒಬ್ಬ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲೆಯ ಅಧಿಕಾರಿಯಾಗಿ ಸೇವೆ ಮಾಡ್ತಾರೆ. ಬರ್ತಕ್ಕಂಥ ಹಿಂದುಳಿದ ವರ್ಗ ಆಮೇಲೆ ಇದೇ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಸೇವಾ ನಿವೃತ್ತಿ ಕೂಡ ಆಗ್ತಾರೆ. ಅದಕ್ಕೆ ಅವರ ಸೇವೆ, ಅವರ ಸಾಧನೆಯ ಹೆಜ್ಜೆ ಗುರುತು ಮುಂದಿನ ಪೀಳಿಗೆಗೆ ಅದೊಂದು ಮಾಡೆಲ್ ಆಗಬೇಕು, ಅವರ ಒಂದು ಸೇವೆ ಪ್ರೇರಣೆ ಆಗಬೇಕಂತೇಳಿ ಅಭಿನಂದನಾ ಗ್ರಂಥವನ್ನು ಮಾಡ್ತಾಯಿದ್ದೇವೆ. ಆಗಲೇ ಈಗ ನಮ್ಮ ಬಸವರಾಜ್ ಸರ್ ಹೇಳ್ದಂಗೆ ಏನ ಅವರ ಅರವತ್ತು ವರ್ಷ ಪೂರ್ಣ ಆಯ್ತಲ್ಲ, ಆ ಷಷ್ಠಬ್ದಿ ಸಮಾರಂಭವನ್ನು ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ಸುಮ್ಮನೆ ಷಷ್ಠಬ್ದಿ ಅಲ್ಲ, ಅರವತ್ತು ಜನ ಸಾಧಕರು ವಿವಿಧ ಇಲಾಖೆಯಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅವರಿಗೆ ಗುರುತಿಸಿ ಅವರು ವಿಶೇಷವಾಗಿರ್ತಕ್ಕಂಥ ಮಾನ ಸಮ್ಮಾನವನ್ನು ಕೂಡ ಮಾಡ್ತಕ್ಕಂಥ ಒಂದು ಆಯೋಜನೆ ಕೂಡ ಈ ಬಳಗದಿಂದ ನಡೀತದೆ. ಆ ಇದೇನಿದೆಯಲ್ಲ ಅಭಿನಂದನಾ ಗ್ರಂಥ, ಅದನ್ನು ನಾನು ಹೇಳಿದಾಗೆ ಅದು ನಮ್ಮ ಸಂಪಾದನೆಯಲ್ಲಿ ಅದೊಂದು ಡಾಕ್ಯುಮೆಂಟ್ರಿ ಆಗಬೇಕಂತಕ್ಕಂಥ ಕನಸು ಕೂಡ ಎಲ್ಲರದಿದೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಅವರ ಅಭಿಮಾನಿ ಬಳಗ ಭಾಳಷ್ಟು ಖುಷಿಯಿಂದ ಒಳ್ಳೆಯ ರೀತಿಯಿಂದ ಅದನ್ನ ಯಶಸ್ವಿ ಮಾಡಬೇಕಂತಕ್ಕಂಥ ಒಂದು ಕನಸು ಎಲ್ಲರದಾಗಿದೆ.
ಸನ್ನದ್ಧಾಗಿ ಸನ್ನದ್ಧ.
ಅದಕ್ಕೆ.
ಡಾಕ್ಟರ್ ರವಿ ಎಲ್ ಗುಂಜಿಕರ್ ಅವರ ಅಭಿಮಾನಿ ಬಳಗದ ಎಲ್ಲ ಸದಸ್ಯರು ಗೌರವಾನ್ವಿತರಿಗೂ ಕೂಡ ನಮಸ್ಕರಿಸ್ತಾ, ಇಂದು ಗದಗ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾಗಿ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಅಮೋಘವಾಗಿರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಶ್ರೀಯುತ ರವಿ ಎಲ್ ಗುಂಜಿಕರ್ ಸರ್ ಅವರು ಇದೇ ಏಪ್ರಿಲ್ ಮೂವತ್ತಕ್ಕೆ ವಯೋನಿವೃತ್ತಿ ಹೊಂದುತ್ತಾ ಇರುವುದರಿಂದ ಅವರ ಒಂದು ನಿವೃತ್ತಿಗೆ ಒಂದು ಕೊಡುಗೆಯಾಗಿ ಅವರ ಸೇವೆಯನ್ನು ಪರಿಗಣಿಸಿ, ಮೂರು ರೀತಿಯ ಸೇವೆಯನ್ನು ಪರಿಗಣಿಸಿ ಅಭಿನಂದನಾ ಗ್ರಂಥವನ್ನು ಹೊರತರಬೇಕು ಅಂತೇಳಿ ರವಿ ಎಲ್ ಗುಂಜಿಕರ್ ಅವರ ಅಭಿಮಾನಿ ಬಳಗದವರು ತೀರ್ಮಾನಿಸಿ ಇವತ್ತ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಆತ್ಮೀಯರೇ, ರವಿ ಎಲ್ ಗುಂಜಿಕರ್ ಅವರು ಇದೇ ಏಪ್ರಿಲ್ ಮೂವತ್ತಕ್ಕೆ ಅರವತ್ತು ವರ್ಷಗಳ ಪೂರ್ಣ ಅವಧಿಯನ್ನ ಪೂರೈಸ್ತಾರೆ. ಅವರು ಸರ್ಕಾರಿ ನೌಕರರಾಗಿ ನಿಲಯ ಮೇಲ್ವಿಚಾರಕರಾಗಿ ಸೇವೆಗೆ ಆರಂಭವನ್ನ ಮಾಡಿ ಮುಂದೆ ಅವರು ಮೊರಾರ್ಜಿ ಶಾಲೆಯ ಪ್ರಾಂಶುಪಾಲರಾಗಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾಗಿ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ವಿಸ್ತೀರ್ಣಾಧಿಕಾರಿಗಳಾಗಿ, ತಾಲೂಕಾ ಕಲ್ಯಾಣಾಧಿಕಾರಿಗಳಾಗಿ, ಇಂದು ಜಿಲ್ಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸುಮಾರು ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಇಡೀ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇರ್ತಕ್ಕಂಥ S C, S T, O B C ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಸುಮಾರು ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ನಿರ್ಮಾಣ ಮಾಡಲಿಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನ ಒಂದು ಕಡೆ ಪರಿಗಣಿಸುವುದು, ಆ ಸೇವೆಗೆ ಸಂಬಂಧಪಟ್ಟಂತೆ ಅದರ ಜೊತೆಗೆ ಈ ಜಿಲ್ಲಾ ಸಂಘದಲ್ಲಿ ವಿಶೇಷವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಬ್ಬ ನಿರ್ದೇಶಕರಾಗಿ ಅವರು ಈ ಒಂದು ಸರ್ಕಾರಿ ನೌಕರರ ಸಂಘಕ್ಕೆ ಜಾಯಿನ್ ಆಗಿ ಅಲ್ಲಿಂದ ಅವರು ಸಂಘಟನಾ ಕಾರ್ಯದರ್ಶಿಗಳಾಗಿ ಜಿಲ್ಲಾ ಮಟ್ಟದ್ದು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ, ಜಿಲ್ಲಾ ಅಧ್ಯಕ್ಷರಾಗಿ ಮೂರು ಅವಧಿಗಳ ಕಾಲ ಪೂರೈಸುವುದು ಅಷ್ಟೇ ಅಲ್ಲದೆ ರಾಜ್ಯ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ, ಪ್ರಸ್ತುತ ಹಿರಿಯ ಉಪಾಧ್ಯಕ್ಷರಾಗಿ ಅವರು ಸೇವೆ ಸಲ್ಲಿಸತಕ್ಕಂಥ ಸುಮಾರು ಸಂಘದ ಮೂವತ್ತು ವರ್ಷಗಳ ನೌಕರ ಮತ್ತು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಮೂವತ್ತು ವರ್ಷಗಳ ಸೇವೆ, ಅದು ನೌಕರರ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಬೇಕು ಬೇಡಿಕೆಗಳಿಗೆ ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟಗಳಿರ್ಬೋದು. ಅದರ ಜೊತೆಗೆ ಅವರು ನೌಕರರಿಗೆ ಕೊಡಿಸ್ತಕ್ಕಂಥ ಸರ್ಕಾರದಿಂದ ಕೊಡಮಾಡಲ್ಪಟ್ಟಕ್ಕಂಥ ಅವರು ಬೇಕು ಬೇಡಿಕೆಗಳಿಗೆ ಏನು ಸರ್ಕಾರದಿಂದ ಇತ್ಯರ್ಥಪಡಿಸ್ತಕ್ಕಂಥ ಎಲ್ಲವನ್ನು ಸಂಬಂಧಪಟ್ಟಂತೆ ಒಟ್ಟಾರೆ ನೌಕರ ಸಂಘದ ಸೇವೆಯನ್ನು ಪರಿಗಣಿಸುವುದಾಗಿದ್ದು, ಅದರ ಜೊತೆಗೆ ಅವರು ಕೇವಲ ನೌಕರ ಅಧಿಕಾರಿಗಳಿಗೆ ಸೇವೆಯನ್ನು ಸಲ್ಲಿಸೋದು ಅಷ್ಟಲ್ಲದೆ ಶೋಷಿತ ಸಮುದಾಯದಲ್ಲಿ ಬಂದಿರತಕ್ಕಂಥ ಅವರು ಶೋಷಿತ ಸಮುದಾಯಕ್ಕಾಗಿ ಈ ಸಮಾಜದಲ್ಲಿರ್ತಕ್ಕಂಥ ಬೇರೆ ಬೇರೆ ಶೋಷಿತ ಸಮುದಾಯಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನ, ಸಮಾವೇಶಗಳನ್ನು ಮಾಡುವುದಿರ್ಬೋದು, ಪ್ರತಿಭಾ ಪುರಸ್ಕಾರಗಳನ್ನು ಆಯೋಜನೆ ಮಾಡುವುದಿರ್ಬೋದು, ಆ ಶೋಷಿತ ಸಮುದಾಯಗಳಲ್ಲಿ ಮುಂದೆ ಬಂದಿರತಕ್ಕಂಥ ಪ್ರತಿಭಾ ಪುಷ್ಪಗಳಿಗೆ ಅವರು ಪ್ರಚೋದನೆ ನೀಡಬಹುದಾಗಿರ್ಬೋದು. ಹೀಗೆ ಶೋಷಿತ ಸಮುದಾಯಗಳಿಗೂ ಕೂಡ ಹಲವು ರೀತಿಯ ಸೇವೆಗಳನ್ನು ಅವರು ಮಾಡುವುದರಿಂದ ಮೂರು ರೀತಿಯ ಸೇವೆಗಳು, ಒಂದು ಕಡೆ ಅವರು ಸರ್ಕಾರಿ ನೌಕರರಾಗಿ ಆ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಸೇವೆ, ಇನ್ನೊಂದು ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ಮಾಡಿರ್ತಕ್ಕಂಥ ಸೇವೆ, ಇನ್ನೊಂದು ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಸೇವೆ. ಈ ಮೂರೂ ಸೇವೆ ಸೇರಿ ಮೂರು ಕ್ಷೇತ್ರಗಳಲ್ಲಿ ಅವರು ಮಾಡಿರ್ತಕ್ಕಂಥ ಆ ಸೇವೆಯನ್ನ, ಆ ಬಹುದೊಡ್ಡ ಸೇವೆಯನ್ನ ಕೇವಲ ಅವರ ನಿವೃತ್ತಿಯ ನಂತರ ಅದು ಸವಿನೆನಪಾಗಿ ಉಳಿಬಾರ್ದು, ಅದು ಮತ್ತೆ ಮುಂದುವರೆದ ಜನಾಂಗಕ್ಕೆ ಅಂದ್ರೆ ಮುಂದಿನ ಪೀಳಿಗೆಗೆ ಅದು ಮುಂದುವರಿಯಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು ಇವತ್ತಿನ ದಿವಸ ಅಭಿನಂದನಾ ಗ್ರಂಥ ಅವರು ಮಾಡ್ತಕ್ಕಂಥ ಎಲ್ಲ ಸೇವೆಯನ್ನ ಅಕ್ಷರಗಳ ರೂಪದಲ್ಲಿ ಅಕ್ಷರಗಳ ರೂಪದಲ್ಲಿ ಅವುಗಳನ್ನ ಕವನಗಳ ರೂಪದಲ್ಲಿ, ಲೇಖನಗಳ ರೂಪದಲ್ಲಿ ಅವರ ಅಭಿಮಾನ ಬಳಗದಿಂದ ಆಹ್ವಾನಿಸಿ ಅವುಗಳನ್ನ ಒಂದು ಅಭಿಮಾನದ ಒಂದು ಅಭಿಮಾನದ ಗ್ರಂಥವನ್ನ ಮಾಡಿ ಅಭಿಮಾನ ಬಳಗದಿಂದ ಇವತ್ತಿನ ದಿವಸ ಅವ್ರಿಗೇನು ಈ ಮೇ ಮೊದಲನೇ ವಾರದಲ್ಲಿ ಸುಮಾರು ರವಿವಾರ ನಾಲ್ಕನೇ ತಾರೀಕಂತ ನಾವು ಡಿಸೈಡ್ ಮಾಡಿದ್ದೇವೆ. ಅದಕ್ಕೆ ಕೂಡ ಅದಕ್ಕೆ ಜನಪ್ರತಿನಿಧಿಗಳು, ಮಠಾಧೀಶರು, ಬೇರೆ ರಾಜ್ಯದ ಮೂಲೆ ಮೂಲೆ ಇರತಕ್ಕಂಥ ಅವರ ಕೇಯಲ್ಲಿ ಸೇವೆ ಮಾಡಿರ್ತಕ್ಕಂಥ ಅಧಿಕಾರಿ ವರ್ಗದವರನ್ನು ಆಹ್ವಾನಿಸಿರುವುದರಿಂದ ಅವರೆಲ್ಲರ ಒಂದು ಸಮರ್ಪಕ ಮತ್ತೊಂದು ಒಂದು ಸಭೆಯನ್ನ ನಾವು ಪೂರ್ವ ಸಭೆಯನ್ನ ಇವತ್ತೇ ನಾವು ಏರ್ಪಡಿಸ್ತಾ ಇದ್ದೇವೆ. ಆ ಪೂರ್ವ ಸಭೆಯಲ್ಲಿ ಆ ದಿನಾಂಕವನ್ನು ನಿರ್ಧಾರ ಮಾಡಿ ಅವರಿಗೆ ದೊಡ್ಡ ಮಟ್ಟದ ಅಭಿಮಾನವನ್ನ ನಾವು ಈ ಈ ಜಿಲ್ಲೆಯಲ್ಲಿ ಕೊಡಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ, ಮತ್ತು ಕೇವಲ ಅವರಿಗೋಸ್ಕರ ಕಾರ್ಯಕ್ರಮವನ್ನು ಮಾಡಬಾರದು, ಅವರನ್ನು ಅವಲಂಬಿಸಿರ್ತಕ್ಕಂಥ ಮತ್ತು ಅವರಂತೆ ಸೇವೆ ಮಾಡಿರ್ತಕ್ಕಂಥ ಬೇರೆ ಬೇರೆ ಅರವತ್ತು ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಇವತ್ತು ಪತ್ರಿಕಾ ಬಳಗದಲ್ಲೂ ಕೂಡ ಅವರ ಶಿಷ್ಯಂದಿರುವುದರಿಂದ ಪತ್ರಿಕಾ ಮಾಧ್ಯಮದಲ್ಲಿ ವಿಶೇಷ ಸಾಧನೆಗೈದಿರ್ತಕ್ಕಂಥವ್ರಿಗೂ ಕೂಡ ಅಲ್ಲಿ ಸನ್ಮಾನ ಬರ್ತದೆ. ಕೃಷಿಕರು, ಸಮಾಜ ಸೇವಕರು, ಶಿಕ್ಷಕರು, ನೌಕರರು, ಹೀಗೆ ಹಲವಾರು ರಂಗಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಅರವತ್ತು ಪ್ರಶಸ್ತಿಗಳನ್ನ ಅವತ್ತು ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನಾ ಗ್ರಂಥದ ಬಿಡುಗಡೆಯ ಜೊತೆಗೆ ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆ ಮಾಡೋದ್ರ ಜೊತೆಗೆ ಅವತ್ತಿನ ದಿವಸ ಅರವತ್ತು ಸನ್ಮಾನಗಳನ್ನ ಸಾಧಕರಿಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ಅರವತ್ತು ಸಸಿಗಳನ್ನ ಇವತ್ತು ಅವತ್ತು ವಿಶೇಷವಾಗಿರ್ತಕ್ಕಂಥ ವಿಶೇಷ ತಳಿಗಳ ಸಸಿಗಳನ್ನ ಅವತ್ತು ದಾನ ಮಾಡೋದ್ರ ಮೂಲಕ, ಅವುಗಳನ್ನು ಲೋಕಾರ್ಪಣೆ ಮೂಲಕ, ಸಸಿಗಳನ್ನು ನೆಡೋದ್ರ ಮೂಲಕ ಹಸಿರೇ ಉಸಿರು, ನಮ್ಮೆಲ್ಲರ ಉಸಿರು ಹಸಿರಾಗಿರ್ಬೇಕು ಅನ್ನುವಂಥ ಚಿಂತನೆ ಒಳಗ ಆ ಕಾರ್ಯಕ್ರಮವನ್ನ ವೈಭವೀಕರಿಸುವಂತ ರೂಪದಲ್ಲಿ ಇವತ್ತು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ಎಲ್ಲ ಅಭಿಮಾನ ಬಳಗದವರು ತೀರ್ಮಾನ ಮಾಡಿದ್ರು. ಈ ಅಭಿಮಾನ ಬಳಗದಲ್ಲಿ ಕೇವಲ ನೌಕರಿಲ್ಲ, ಕೇವಲ ಅಧಿಕಾರಿಗಳಿಲ್ಲ, ಇಲ್ಲಿ ಕೃಷಿಕರಿದ್ದಾರೆ, ಇಲ್ಲಿ ಗ್ರಾಮಸ್ಥರಿದ್ದಾರೆ, ಇಲ್ಲಿ ಸಾರ್ವಜನಿಕರಿದ್ದಾರೆ, ಇಲ್ಲಿ ಎಲ್ಲ ರೀತಿಯ ವ್ಯಾಪಾರಸ್ಥರಿದ್ದಾರೆ, ಇಲ್ಲಿ ಎಲ್ಲ ರೀತಿಯವರು ಇದರ ಇರುವುದರಿಂದ ಎಲ್ಲರೂ ಕೂಡಿ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅಭಿಮಾನ ಬಳವನ್ನ ಕಟ್ಟಿಕೊಂಡಿದ್ದೇವೆ. ಆ ಅಭಿಮಾನ ಬಳದಲ್ಲಿ ವಿಶೇಷವಾಗಿ ನಾವು ಕೂಡ, ನನ್ನ ಹೆಸರು ಡಾಕ್ಟರ್ ಪ್ರಹ್ಲಾದ್ ಗೆಜ್ಜೆ ಅಂತೇಳಿ, ಹುಬ್ಬಳ್ಳಿ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷರಾಗಿ ಮೂರು ಅವಧಿಗೆ ನಾವು ಕೆಲಸ ಮಾಡಿದ್ದೇವೆ ಅಂತಂದ್ರೆ ಅದಕ್ಕೆ ರವಿ ಎಲ್ ಗುಂಜಿಕರ್ ಅವರ ಕಾರಣ, ಅವರ ಪ್ರೋತ್ಸಾಹ, ಅವರ ಮಾರ್ಗದರ್ಶನ ಇದರಿಂದ ಇವತ್ತಿನ ದಿವಸ ನಾವು ದೊಡ್ಡ ಮಟ್ಟದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಬೆಳೆದಿದ್ದೇವೆ. ಹೀಗೆ ನನ್ನಂತೆ ಅನೇಕರು ಇವತ್ತು ಡಾಕ್ಟರ್ ಬಸವರಾಜ ಬಳ್ಳಾರಿ ಅವರು ಕೂಡ ಮುಂದಿನ ಅವರು ಉತ್ತರಾಧಿಕಾರಿ, ಮುಂದಿನ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗುವಂತ ಎಲ್ಲ ಲಕ್ಷಣಗಳು ಕೂಡ ಅವರು ಅವರಿಗೆ ದಾರಿ ಎರೆದಿದ್ದಾರೆ, ಎಲ್ಲ ಪಟ್ಟುಗಳನ್ನು ಅವ್ರಿಗೆ ದಾರಿ ಎರೆದಿದ್ದಾರೆ. ಇಂಥವರನ್ನ ಮತ್ತು ಬೇರೆ ಬೇರೆ ರೀತಿಯ ಇವತ್ತು ವ್ಯಾಪಾರಸ್ಥರಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಅವರು ಬೆಳೆಸಿದ್ದಾರೆ. ಇವತ್ತು ಹಿರೇಮಠ ಸರ್ ಆಗಿರ್ಬೋದು, ಇವತ್ತು ಇಲಾಖೆಯಲ್ಲಿ ಅಣಸಿಯವರಾಗಿರ್ಬೋದು, ಇವತ್ತು ಮತ್ತೊಬ್ರು ಅರುಣ್ ಕುಮಾರ್ ಆಗಿರ್ಬೋದು, ನಮ್ಮ ಮಾರು ಡಾಕ್ಟರ್ ಮಾರುತಿ ಹರಿಗರ್ ಆಗಿರ್ಬೋದು, ಪಾಟೀಲ್ ಸರ್ ಆಗಿರ್ಬೋದು, ಹಿರೇಮಠ ಸರ್ ಆಗಿರ್ಬೋದು, ಅರುಣ್ ಕುಮಾರ್ ಸರ್ ಆಗಿರ್ಬೋದು, ಚವ್ಹಾಣ್ ಸರ್ ಆಗಿರ್ಬೋದು, ಶಿವಪ್ಪ ನಮ್ಮ ಕುರಿ ಸರ್, ಇವತ್ತು ಕುರಿ ಸರ್ ಚುನಾವಣೆಯಲ್ಲೂ ಕೂಡ ಸಾಹಿತ್ಯ ಪರಿಷತ್ತಿನಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಅವರು ನೇರವಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗುವ ಎಲ್ಲಾ ಲಕ್ಷಣ ಅವರಲ್ಲಿ ಇದ್ದರೂ ಕೂಡ ಮತ್ತೊಬ್ಬರ ಸ್ನೇಹಿತರು ಸಹೋದರರು ಬೆಳಿಬೇಕಂತೇಳಿ ಇವತ್ತು ಶಿವಪ್ಪ ಕುರಿ ಸರ್ ಅವರಿಗೆ ಅವರ ಅಧ್ಯಕ್ಷರು ಮಾಡಲಿಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿ ಅವರ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಹೀಗಾಗಿ ಅವರು ಕೂಡ ಸಾಕಷ್ಟು ಇದರ ಇದರಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಂಥ ದೊಡ್ಡ ಪ್ರಮಾಣದ ಕಾರ್ಯಕ್ರಮಕ್ಕೆ ತಾವು ವಿಶೇಷವಾಗಿ ಪತ್ರಿಕಾ ಬಂದು ಹೆಚ್ಚಿನ ಒತ್ತು ಕೊಟ್ಟು ಅಭಿನಂದನಾ ಗ್ರಂಥಗಳಲ್ಲಿ ವಿಶೇಷ ಲೇಖನಗಳನ್ನ, ವಿಶೇಷ ಕವನಗಳನ್ನ ತಾವೆಲ್ಲರೂ ಆಹ್ವಾನ ಮಾಡಬೇಕು ತಮ್ಮ ಪತ್ರಿಕೆ ಮೂಲಕ ಅಂತ ಹೇಳ್ತಾ, ನಾವು ಕೂಡ ಅಭಿಮಾನ ನಮ್ಮ ವೈಯಕ್ತಿಕವಾಗಿ ಅವರನ್ನ ಕಂಡುಕೊಂಡಂತೆ ಅವರ ಬದುಕಿನ ಬಗ್ಗೆ, ಅವರ ಜೀವನ ಶೈಲಿ ಬಗ್ಗೆ, ಅವರ ಆಡಳಿತದ ಬಗ್ಗೆ ಸಮಗ್ರವಾಗಿ ನಾವು ಅಭಿನಂದನೆ ಗ್ರಂಥದಲ್ಲಿ ತಿಳಿಸಿಕೊಂಡಿದ್ದೇವೆ. ಅಭಿನಂದನೆ ಗ್ರಂಥವನ್ನು ಲೋಕಾರ್ಪಣೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳಿ ಇದೊಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.